ನಾವೇ ಕಾಯ್ತಿವಿ ಕಷ್ಟಕ್ಕಿಂತ ವರ್ಷ ಪೂರ್ತಿ ಸಾಯಿ ಗಂಟೆ ಪಡೆ ಕಷ್ಟ ಏಡ್ ದಿನ ಕಷ್ಟ ಪಡ ದೊಡ್ದಲ್ಲ ರೈತರಾಗ ನಾವೇ ಕಾಯ್ತಿವಿ ಅಂತ ಕೆಲಸ ಮಾಡ್ಕೊಡ್ಬೇಕು ನೀವ್ ಅಷ್ಟೇ ಇದನ್ ಮಾಡಕ್ಕಾಗಲ್ಲ ಅಂದ್ರೆ ಡಿಪಾರ್ಟ್ಮೆಂಟ್ ಇಲ್ಲಿ ಇರೋದ್ ಬಿಡಿ ನಾಳೆ ದಿನಕ್ಕ ಸತ್ಮ ಬಂದ್ ಹೆಣ ಮುಂದ್ ನಿಂತ್ಕೊಂಡು ತೆಗೆದು ಬಿಟ್ಟು ಮಾಡ್ಕೊಂಡು ಹೋಗ್ಬಿಡಿ ಇನ್ನೊಬ್ರು ಮತ್ತೊಬ್ರು ಮಗದೊಬ್ರು ಎಲ್ಲಾ ಬರ್ತಾರ ಒಂದ್ ಚೆಕ್ ಕೊಡ್ತಾರೆ ನನ್ನ ಕಡೆಯಿಂದ ಐವತ್ತು ಸಾವಿರ ಇನ್ನೊಬ್ರ ಕಡೆಯಿಂದ ಮೂವತ್ತು ಸಾವಿರ ಗೊತ್ತ ಅವ್ರ ಕಷ್ಟ ಅವ್ರಿಗೆ ಗೊತ್ತು ನಿಮ್ಗಳ ನಿಮ್ ಮುಗಿತು ಒಬ್ರು ಹೋದ್ರು ಅದಾಗ ನೆಕ್ಸ್ಟ್ ಇನ್ನೊಂದ್ಸಲ ಹುಲಿ ಕಾಣಿಸ್ಕೊಂಡ್ರೆ ನೀವು ಟ್ರೈ ಮಾಡೋದು

ರೈತರು ಕಷ್ಟ ರೈತರಿಗೆ ಇನ್ಚಾರ್ಜ್ ಎಲ್ಲ ಆರ್ ಎಫ್ ಅವರು ಡಿ ಎಫ್ ಎಲ್ಲಾನು